ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ಅಗ್ರಿಮೆಟ್ ಬ್ರ್ಯಾಂಡ್ ಅವ್ರದ್ದು ಬ್ರಷ್ ಕಟ್ರನ್ನ ರಿವೀಲ್ ಮಾಡಿ ತೋರಿಸ್ತಾ ಇದ್ದೀನಿ. ಬ್ರಷ್ ಕಟ್ರ್ ಬಂದ್ಬಿಟ್ಟು ನಿಮಗೆ two forty five B C two stroke engine ಇದು. ಇದು ಬಂದ್ಬಿಟ್ಟು ನಿಮಗೆ forty five C C engine ಆಗಿದ್ದು ಟೂ ಸ್ಟ್ರೋಕ್ ಇಂಜಿನ್ ಆಯಿಲ್ ಆಗಿರ್ತದೆ. ಇದು ಬಂದ್ಬಿಟ್ಟು ನಿಮಗೆ one four three R model ಬರುತ್ತಲ್ಲ, ಸೇಮ್ ಅದೇ ಬರುತ್ತೆ. Forty five C C two H P engine ಬರುತ್ತೆ. ಟೂ ಪಾಯಿಂಟ್ ಟೂ ಅಂತಲೂ ಕೂಡ ಹೇಳ್ಬೋದು ಇದನ್ನು. ಹೆವಿ ಇದೆ ಮಾಡಲು. ಸ್ಪೀಡ್ ಬಂದ್ಬಿಟ್ಟು ನಿಮಗೆ nine thousand R P M ಬರುತ್ತೆ. ಮತ್ತು ಇದು ಮೈಲೇಜ್ ಬಂದ್ಬಿಟ್ಟು ನಿಮಗೆ ಎರಡೂವರೆಯಿಂದ ಮೂರು ಗಂಟೆ ಮೈಲೇಜ್ ಬರ್ತದೆ. ಮೂರು ಗಂಟೆ ಕೂಡ ಕ್ರಾಸ್ ಆಗಿದೆ ಕೆಲವು ಕಸ್ಟಮರ್ಗಳಿಗೆ. ಆ, ಎಳೆ ಕಳೆ ಇದ್ದರೆ, ಒಂದು ಕಳೆ ಒಂದು ತಿಂಗಳು ಕಳೆ ಅಥವಾ ಆ, ಸ್ವಲ್ಪ ಎಳೆ ಕಳೆ ಬರುತ್ತಲ್ಲ, ಅದಕ್ಕೆಲ್ಲ ಒಳ್ಳೆ ಮೈಲೇಜ್ ಬರ್ತದೆ. ಮೂರುವರೆ ಗಂಟೆ ಅಂತೂ ಪಕ್ಕ ಬರ್ತದೆ ಮೈಲೇಜು. ಸುಮಾರು ಜನ ಕಸ್ಟಮರ್ ನಿಮಗೆ ಈ ಥರ ರಿವೀಲ್ನ ಹೇಳ್ತಾ ಇದ್ದಾರೆ. ಕ್ಲಚ್ ಬಂದ್ಬಿಟ್ಟು ನಿಮಗೆ ತ್ರೀ ಹಂಡ್ರೆಡ್ ಅವರ್ಸ್ ಬರುತ್ತೆ. ತ್ರೀ ಹಂಡ್ರೆಡ್ ಅವರ್ಸ್ ವಾರಂಟಿ ಕೂಡ ಕೊಡ್ತಾ ಇದ್ದೀವಿ ನಾವು ಇದನ್ನು. ಒಳ್ಳೆ ಮೈಲೇಜ್ ಇರುವಂಥ ಮಿಷಿನ್ ಇದು. ನಿಮಗೆ ಫ್ಯೂಯಲ್ ಟ್ಯಾಂಕ್ ಬಂದ್ಬಿಟ್ಟು ಒಂಬೈನೂರ ಐವತ್ತು ಎಮ್ ಎಲ್ ಆಗುತ್ತೆ. ಟೂ ಸ್ಟ್ರೋಕ್ ಇಂಜಿನ್ ಆಯಿಲು. ಒಂದು ಲೀಟ್ರ್ ಪೆಟ್ರೋಲ್ಗೆ ಟೂ ಟಿ ಆಯಿಲ್ನ ಫಾರ್ಟಿ ಎಮ್ ಎಲ್ ಹಾಕಬೇಕಾಗತ್ತೆ. ಅದೇ ಬ್ರ್ಯಾಂಡೆಡ್ ಆಯಿಲ್ ಆದರೆ ಟ್ವೆಂಟಿ ಎಮ್ ಎಲ್ ಆದರೆ ಸಾಕು ಒಂದು ಲೀಟ್ರ್ ಪೆಟ್ರೋಲ್ಗೆ. ಅಗ್ರಿಮೆಂಟಲ್ಲಿ ಇದನ್ನು ಗೋಲ್ಡ್ ಸೀರೀಸ್ ಅಂತಲೇ ಹೇಳ್ತಾರೆ. Brush cutter two stroke engine ಆಗಿದ್ದು ತುಂಬಾ ಪರ್ಫಾರ್ಮೆನ್ಸ್ ಸ್ಪೀಡ್ ಜಾಸ್ತಿ ಇದೆ. ಒಳ್ಳೆ ಮೈಲೇಜ್ ಬರೋಂಥ ಮಿಷಿನ್ ಇದು. ನೀವೇನಾದರೂ ಹೆವಿ ಮಾಡೆಲ್ನ ನೋಡ್ತಾ ಇದ್ದರೆ ಅಥವಾ ಬಾಡಿಗೆ ಹೊಡೆಯೋಕೆ ಏನಾದ್ರು ನೋಡ್ತಾ ಇದ್ದರೆ ಅಥವಾ ನಿಮ್ಮ ನಿಮ್ಮ ಹತ್ರ ಏನೋ ಜಮೀನು ಜಾಸ್ತಿ ಇದ್ದು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇರುತ್ತೆ, ಒಳ್ಳೆ ಮಿಷನ್ ಆಗಿರಬೇಕು, ಕ್ವಾಲಿಟಿ ಇಂಜಿನ್ ನೋಡ್ತಾ ಇರ್ತೀರ, ಆ ಥರದ್ದೆಲ್ಲ ಇದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಮತ್ತು ಬಾಡಿಗೆ ಹೊಡೆಯೋರ್ಗಾದರೆ ತುಂಬಾ ಇದು ಅನುಕೂಲ ಆಗಿದೆ. ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಇದನ್ನು ಬಾಡಿಗೆ ಹೊಡಿತಿದ್ದಾರೆ. ಒಳ್ಳೆ ಮೈಲೇಜ್ ಇರೋದ್ರಿಂದ, ಒಳ್ಳೆ ಸ್ಪೀಡ್ ಇರೋದ್ರಿಂದ, ಒಳ್ಳೆ ಪರ್ಫಾರ್ಮೆನ್ಸ್ ಇರೋದ್ರಿಂದ ಇದನ್ನು ತುಂಬ ಜನ ಇಷ್ಟಪಡ್ತಾ ಇದ್ದಾರೆ. ಕ್ವಾಲಿಟಿ ಮತ್ತು ಮೈಲೇಜ್ ಪರ್ಪಸ್ ಹಾಗೆ ಸ್ಪೀಡಿಗೆ ಮತ್ತು ನಿಮಗೆ ಹೆವಿ ಮಾಡೆಲ್ ಆಗಿರೋದ್ರಿಂದ ನಿಮಗೆ ಇದು ತುಂಬಾ ನಮಗೆ ಎನ್ಕ್ವೈರಿ ಬರ್ತಾ ಇದೆ. ತುಂಬ ಜನ ಇದನ್ನು ಎನ್ಕ್ವೈರಿ ಮಾಡ್ತಾಯಿದ್ರು, ವಿಡಿಯೋ ಕಳಿಸಿ, ಫೋಟೋ ಕಳಿಸಿ, ಪರ್ಫಾರ್ಮೆನ್ಸ್ ಹೇಗಿದೆ ಎಲ್ಲ ಕೇಳ್ತಾಯಿದ್ರು. ಹಾಗಾಗಿ ನಾನು ಈ ವಿಡಿಯೋನ ನಿಮಗೆ ರಿವೀಲ್ ಮಾಡಿ ತೋರಿಸ್ತಾ ಇದ್ದೀನಿ. ಅದ್- ಈ ಮಿಷನ್ ನೀವು ನೇರವಾಗಿ ಏನಾದರೂ ನೋಡಬೇಕು ಅನ್ನೋ ಆಸಕ್ತಿ ಇದ್ದರೆ ನಮ್ಮ ಶಾಪಿಗೆ ವಿಸಿಟ್ ಮಾಡ್ಬೋದು. ಬಂದ್ಬಿಟ್ಟು ನಮ್ಮ ಶಾಪಲ್ಲಿ ಇದನ್ನು ನೀವು ಡೆಮೋ ಕೂಡ ಮಾಡ್ಬೋದು. ಆಪ್ರೇಟ್ ಕೂಡ ಮಾಡಿ ನಿಮಗೆ ತೋರಿಸ್ಕೊಡ್ತೀವಿ. ಮಿಷನ್ ಮಾತ್ರ ನಿಮಗೆ ತುಂಬಾ ಸ್ಮೂತ್ ರೈಡ್ ಆಗುತ್ತೆ ಮತ್ತು ವಬ್ಲಿಂಗ್ ಕೂಡ ಬರಲ್ಲ. ನಾನು ನೆಕ್ಸ್ಟು ನಿಮಗೆ ಇದನ್ನು ತೋರಿಸ್ತೀನಿ. ನಮ್ಮ ಹುಡುಗ ಸ್ಟಾರ್ಟ್ ಮಾಡಿ ನಿಮಗೆ ತೋರಿಸಿ ನೋಡಿ, ಎಷ್ಟು ಸ್ಮೂತಾಗಿ ರನ್ ಆಗುತ್ತೆ, ಸ್ಪೀಡಾಗಿ ಸ್ಟಾರ್ಟ್ ಆಗುತ್ತೆ ಅಂತ.
ಸಖತ್ತು ಸ್ಪೀಡ್ ಇರೋಂಥ ಮಿಷನು. ಮತ್ತು ನಿಮಗೆ ಇದು ಕೈಯಲ್ಲಿ ಇಟ್ಕೊಂಡಾಗ ವೈಬ್ರೇಷನ್ ಆಗೋವಂಥದ್ದು, ಬಾಡಿ ಶೇಕ್ ಆಗೋವಂಥದ್ದು, ಆ ಥರದ್ದೆಲ್ಲ ತುಂಬಾ ಕಂಟ್ರೋಲ್ ಮಾಡಿದ್ದಾರೆ ಮಿಷನಲ್ಲಿ. ನೀವು ದೊಡ್ಡ ದೊಡ್ಡ ಕಳೆ ಮಿಷನ್ಗಳ ಗಿಡಗಳ ಗಂಟೆಗಳನ್ನ ಕೂಡ ನೀವು ಇದೇ ರೀತಿ ಕಟ್ ಮಾಡ್ಕೊಬೋದು. ತುಂಬಾ ಲೈಟ್ ವೆಯ್ಟ್ ಇದೆ. Six point seven K G ಬರ್ತಾ ಇದೆ ತೂಕ ಇದು ನಮಗೆ. ತುಂಬಾ ಈಸಿಯಾಗಿ ಕೂಡ ಕ್ಯಾರಿ ಮಾಡ್ಬೋದು. ಹೆಣ್ಮಕ್ಳು ಕೂಡ ಇದನ್ನು ಉಪಯೋಗಿಸ್ತಾರೆ. ಮೆಕ್ಕೆಜೋಳ ಸಾಲುಗಳಲ್ಲಿ ಈ ಥರ ನೀವು ಏನಾದರೂ ಪ್ಲ್ಯಾನ್ಗಳು ಮಾಡ್ಕೊಂಡಿದ್ರೆ, ಬರ ಈ ಥರ ಈ ಥರ ಮಾಡಬೇಕು, ಕೆಲಸ ಮಾಡಬೇಕು ಅಂದರೆ, ಕಳೆಯನ್ನು ಈ ಥರ ತೆಗಿಬೇಕು ಅಂದರೆ ಯೂಸ್ ಆಗುತ್ತೆ ಮಿಷಿನ್ ಇದು. ಇದು ಬಂದ್ಬಿಟ್ಟು ನಿಮಗೆ ಫಿಫ್ಟಿ ಟೂ ಸಿ ಸಿ ಬರುತ್ತಲ್ಲ, ಸೇಮ್ ಅಷ್ಟೇ ಕ್ವಾಲಿಟಿ ಇರೋಂಥ ಮಿಷನ್ ಇದು. ಸ್ಪೀಡ್ ಜಾಸ್ತಿ ಇದೆ, ಮೈಲೇಜ್ ಕೂಡ ಜಾಸ್ತಿ ಇದೆ ನಿಮಗೆ. ನ್ಯೂ ಜನ್ರೇಷನಿಗೆ ಅಂತಲೇ ರೆಡಿ ಮಾಡಿರೋಂಥ ಮಿಷನ್ ಇದು. ಇವಾಗ ಹಿಂಗೆ ತಕ್ಕಂಗೆ ಕಸ್ಟಮರ್ ಯಾವ ರೀತಿ ಕೇಳ್ತಾರೆ ಅದೇ ರೀತಿಯೇ ಇದನ್ನು ಮಾಡಿಫೈ ಮಾಡಿರೋವಂಥ ಮಿಷನು. ಇದು ಬಂದ್ಬಿಟ್ಟು ಜಪಾನ್ ಟೆಕ್ನಾಲಜಿ ಬರುತ್ತೆ. ಸ್ಪೆಷಾಲಿಟಿ ಏನಪ್ಪ ಅಂತ ಅಂದರೆ N G K spark plug ಹಾಕಿರೋದ್ರಿಂದ ಒಳ್ಳೆಯ ಮೈಲೇಜ್ ಬರ್ತಾ ಇದೆ. ಮತ್ತು ಒರಿಜಿನಲ್ ವಾಲ್ವೋ ಕಾರ್ಬೇಟ್ರ್ ಇದರಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ. ಹಾಗಾಗಿ ನಿಮಗೆ ಮೈಲೇಜಲ್ಲಿ ಯಾವುದೇ ರೀತಿಯ ಸಂಕೋಚ ಇಲ್ಲದೇ ನೀವು ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ, three hours two and half hours ಪಕ್ಕ ಬರ್ತಾ ಇದೆ ಮೈಲೇಜ್. ಮೆಟಲ್ ಕ್ಲಚ್ ಇದೆ, ಹಾಗಾಗಿ ಇದರಲ್ಲಿ ಹೆವಿ ಕೆಲಸಗಳು ಕೂಡ ನಾವು ಮಾಡ್ಕೊಬೋದು. ಎಕ್ಸ್ಪೀರಿಯನ್ಸ್ ಚೆನ್ನಾಗಿದ್ದರೆ ಈ ಮಿಷನ್ ಯೂಸ್ ಮಾಡೋದು ತುಂಬಾ ಈಸಿ ಆಗುತ್ತೆ ಮತ್ತು ನಿಮಗೆ ಮೈಲೇಜ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಮೆಕ್ಕೆಜೋಳದಲ್ಲಿ ಕಳೆ ತೆಗಿಲಿಕ್ಕೆ, ಶೇಂಗಾದಲ್ಲಿ ಕಳೆ ತೆಗಿಲಿಕ್ಕೆ, ಭತ್ತದಲ್ಲಿ ನೀರಿದ್ದರೂ ಕೂಡ ಇದನ್ನು ಯೂಸ್ ಮಾಡ್ಕೊಬೋದು. ನೀರಲ್ಲೂ ಕೂಡ ಇದನ್ನು ಕಳೆ ತೆಗಿಲಿಕ್ಕೆ ತುಂಬಾ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಗುಣಿ ಸುತ್ತ ಮಾಡಲಿಕ್ಕೆ ಕೂಡ ಇದನ್ನು ಯೂಸ್ ಆಗುತ್ತೆ. ನೀವು ತೋಟದಲ್ಲಿ ಅಡಿಕೆ ತೋಟ ಇಲ್ಲ ತೆಂಗಿನ ತೋಟ, ನೀವು ಏನಾದರೂ ತರಕಾರಿ ಹಾಕಿದರೆ ಅಥವಾ ನೀವೇನಾದರೂ ಬೆಳೆಗಳನ್ನ ಬೆಳ್ಕೊಂಡಿದ್ರೆ ಅದರಲ್ಲೂ ಕೂಡ ನೀವು ಇದನ್ನು ಯೂಸ್ ಮಾಡ್ಕೊಬೋದು. ಜನ ಕಸ್ಟಮರು ನಮಗೆ ಸಪ್ಪೆನ ಕಡಿಲಿಕ್ಕೆ ಅಂತ ಕೇಳ್ತಾರೆ. ಹಾಗಾಗಿ ಈ ಥರ ಕೂಡ ನೀವು ಕಬ್ಬು, ಭತ್ತ ಅಥವಾ ನೀವು ಈ ಥರ ಸಪ್ಪೆ, ರಾಗಿ ಈ ಥರ ಕಟ್ ಮಾಡೋದು ಕೂಡ ನಿಮಗೆ ತುಂಬಾ ಈಸಿ ಆಗುತ್ತೆ. ತೆಂಗಿನ ಮರದಲ್ಲಿ ರೆಕ್ಕೆಗಳು ಅವು ಕೂಡ ನೀವು ಈ ಇನ್ಸ್ಟ್ರೂಮೆಂಟನ್ನು ಯೂಸ್ ಮಾಡಿ ಕಟ್ ಮಾಡ್ಬೋದು. ಮಾಮೂಲಿಯಾಗಿ ತೋಟದಲ್ಲಿ ನೀವು ಯೂಸ್ ಮಾಡ್ಕೊಬೋದು. ಹಾಗೆ ನೀವು ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. Thank you.